ಎಲ್ಲರಿಗೂ ನಮಸ್ಕಾರ, ಧನ್ವಿಎಂಜಾಯ್ಗೆ ಸ್ವಾಗತ. ಈಗ ಬಾಳೆ ಬಾಡಿಸ್ತಾ ಇದ್ದೀಯಾ ನೋಡಿ. ಈಗ ಕೋಡಿ ಬಾಳೆ ಎಲ್ಲ ಬಾಡಿಸಿ ಕೀತು ಬಾಳೆ ಮಾಡಿ, ಕಡೆ ಬಾಳೆಯಲ್ಲಿ ಕೀತು ಮಾಡಿ ಅದನ್ನು ಬಾಡಿಸ್ತಾ ಇದ್ದೆ. ಬಾಡಿಸಿ ಬಾಡಿಸಿ ಹೆರ ಹಾಕ್ತಾ ಇದ್ದೆ ಒನ್ ಬೈ ಒನ್. ಮಾಡುದು ಮಾತ್ರ ರಜೆ ಜಾಸ್ತಿ ಇತ್ತು. ಹಾಗೆ ಕೆಸವಿನ ಸೊಪ್ಪಿನ ಆಯ್ದು ತಗೊಂಡು ಬಂದು ಅದರ ಒಂದು ಬಕೆಟಲ್ಲಿ ಹಾಕಿ ಚೆಂದಕ್ಕೆ ತೊಳೆದು ನೀರನ್ನೆಲ್ಲ ಬಗ್ಗಿಸಿ ಕೊರೋದು ಶುರು ಮಾಡಿದೆ. ಈಗ ನಿಂಗೊಂದು ಪೀಡಿ ಸಿಕ್ಕಿಕ್ಕು. ಇದೆಂತರಾಳಿ, ಇದು ಪತ್ರಡೆ ಮಾಡಲೆ ಹೊರಟೆ ನಿಂಗ. ಇದೀಗ ಒಂದು 15-20 ದಿನ ಮೊದಲು ಕಟ್ಟೆತ್ತಿಲಲ್ಲಿ ಮಾವನ ಮನೆಗೆ ಹೋಗಿತ್ತು ನನ್ನ ಶ್ರೀಮತಿ. ಅದು ಅಲ್ಲಿ ವಿಡಿಯೋ ಮಾಡಿಕೊಂಡು ಬಂತು. ಈಗ ಅದರೆಲ್ಲ ಕೊರದು ಮೊದಲು ಸಜ್ಜಿ ಮಾಡಿ ಮಡಗುದು. ಇದು ಎಂಗಳ ಚಾನಲ್ ಧನ್ವಿಎಂಜಾಯ್ ಹೇಳಿದರೆ ಅದರಲ್ಲಿ ತುಂಬ ಹಾಡುಗ ಮತ್ತು ಕೆಲವು ಜಾತ್ರೆಗಳದ್ದೆಲ್ಲ ವಿಡಿಯೋ ಮಾಡ್ತೀನಿ. ಹಾಗೆ ರೆಸಿಪಿಗಳನ್ನು ಅಂಬಗ ಅಂಬಗ ಹಾಕುತ್ತೀನಿ. ಇದರೆಲ್ಲ ನೋಡಿ ನಿಂಗ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಹೇಳಿ ಕೇಳಿ ಎಂಬುದು. 2 ಸೇರು ಅಕ್ಕಿದು ರಜೆ ದೊಡ್ಡ ಮಟ್ಟಕ್ಕೆ ಮಾಡುದು ಹೆರಟದು. ಹಾಗೆ ಅದಕ್ಕೆ ಬೇಕಾದಷ್ಟು ಆಗಲಿ ಕೊರೆದು ಕೊರೆದು ಹಾಕುತ್ತವು ಮಾವ. ಈಗ ನಾವು ಇದರ ಎಡೆಲಿ ಇದರೆಲ್ಲ ಉದ್ದಿನ ಬೇಳೆ ತಗೊಂಡದ್ದು, ಮತ್ತು ರಜಾ ಮೆಣಸು ಒಂದು 10-15 ಎಲ್ಲ ಹಾಕಿ ಬೇಕಾದಷ್ಟು ನಮಗೆ ಖಾರ ನೋಡಿಕೊಂಡು ಅದರ ಫ್ರೈ ಮಾಡಿತ್ತು. ಅದಕ್ಕೆ ರಜಾ ಬೇವಿನ ಸೊಪ್ಪು, ಕರಿಬೇವಿನ ಸೊಪ್ಪು ಹಾಕಿ ಫ್ರೈ ಮಾಡಿತ್ತು. ನಂತರ ಅದರ ನಾವೊಂದು ಮಿಕ್ಸಿಲಿ ಹಾಕಿ ಚಂದಕ್ಕೆ ಗ್ರೈಂಡ್ ಮಾಡಿ ಹೊಡಿ ಮಾಡಿ, ಹೊಡಿ ಮಾಡಿ ಅಪ್ಪಾಗ ಒಳ್ಳೆ ಪರಿಮಳ ಹೋಗ್ತದೆ. ಅದರ ಹೊಡಿ ಮಾಡಿ ಒಂದು ಸೈಡ್ಲಿ ಮಾಡುವುದು. ಈಗ ಅದು ಮಿಕ್ಸಿಲಿ ಹಾಕಿ ಗರೋನೆ ತಿರುಗಿಸಿ ಹೊಡಿ ಆಯ್ತು. ಅಕ್ಕಿ ಆಗಲೇ ಒಂದು 4 ಗಂಟೆ ಹೊತ್ತು ನೆನೆಸಲೇ ಹಾಕಿತ್ತು ನೀರಲ್ಲಿ. ಈಗ ಅದರ ತೆಗೆದು ಅಕ್ಕಿ ಹಾಕಿ ರಜೆ ರವೆ ಹಾಕಿ ಕಾಡೋದು. ಕಾಡೋವಾಗ ಅದಕ್ಕೆ ಬೇಕಪ್ಪ ಐಟಮಿನೆಲ್ಲ ಸೇರಿಸಿಕೊಳ್ಳಬೇಕು. ನಾವು ಈಗ ಒಗ್ಗರಿಸಲು ಇಲ್ಲ ಹೇಳಿ ಹೇಳಿದರೆ ಅದಕ್ಕೆ ಮೊದಲೇ ಬೆಲ್ಲ, ಹುಳಿ ನೀರು ಮತ್ತು ಮೆಂತೆ ಎಲ್ಲ ಆ್ಯಡ್ ಮಾಡಬೇಕು. ಇದೆಲ್ಲ ನಿಂಗೆ ಎಷ್ಟೆಷ್ಟು ಅದರ ಯೂಸ್ ಹಾಕುತ್ತೆ ಅಕ್ಕಿ ಅದರ ಮೇಲೆ ಡಿಪೆಂಡು, ರುಚಿಗೆ ತಕ್ಕಂತೆ ಹಾಕಿಕೊಂಡು ಹೋಯ್ಕು. ಮತ್ತೆಲ್ಲ ಕೈ ಅಳತೆ ಇಪ್ಪದು ಇದರಲ್ಲಿ ಹೆಚ್ಚಿಗೆ ಉಪ್ಪುದೇ ಹಾಕಿ ಒಳೆಕು. ನಾನೀಗ ಉಪ್ಪು ಹಾಕಿದ್ರೆ ಮತ್ತು ಉಪ್ಪು ವಾರನೆ. ಹಂಗೀಗ ಕಡದು ಕಡದು ಆಗ ನಾವು ಹುರಿದು ಮಡಗಿದ ಇದರ ಒಂದು ಪಾತ್ರೆಯಲ್ಲಿ, ದೊಡ್ಡ ಪಾತ್ರೆಯಲ್ಲಿ ಹಾಕಿದ್ದು 2 ಸೇರಿನ ಅಕ್ಕಿಯ ಐಟಮ್ ನೋಡಿ.
ನಾವು ಮಾಡಿ ಈಗ. ಹಾಗಾಗಿ ಅದಕ್ಕೆ ಬೇಕಾದಷ್ಟು ದೊಡ್ಡ ಪಾತ್ರೆ ತಗೊಳ್ಳಬೇಕು. ಇನ್ನೀಗ ಅದಕ್ಕೆ ಕಡ್ದು ಕಡ್ದು ಹಾಕಿ ಎಲ್ಲ ಕಡ್ದಾದ ಮೇಲೆ ನಾವು ಇನ್ನು ಅದರ ಮಿಕ್ಸ್ ಮಾಡುವ ಕೆಲಸ. ಅದಕ್ಕೆ ಮಿಕ್ಸ್ ಮಾಡುವ ಮೊದಲು ನಾವು ರಜ ಅರಸಿನ ಹುಡಿ ಸೇರಿಸಬೇಕಾಯ್ತು. ಅರಸಿನ ಹುಡಿ ಒಂದು 50 ಗ್ರಾಮ್ ಬೇಕಾಕು, ಒಂದು 4-5 ಚಮಚ ಹಾಕಿ ಅದರ ಚೆಂದಕ್ಕೆ ಬೆರೆಸಿ. ಒಂದರಿ ಇದರ ಬೆರೆಸಿ ಅಪ್ಪಾಗ ಎಲ್ಲ ಮಿಕ್ಸ್ ಆದಪ್ಪ ನಾವು ಆಗ ತುಂಡು ತುಂಡು ಮಾಡಿ ಮಡಗಿದ ಇದರ ಹಾಕಿ ಮತ್ತು ಒಂದು ಇದು ಮಾಡೋದು. ಎಷ್ಟು ಬೇಕೋ ಅಷ್ಟೇ ಸೇರಿಸಿಕೊಂಡು ಹೋಗ್ಬೋದು. ರಜ ರಜವೇ ಸೇರಿಸಿ ಸಾಕಕ್ಕಾಳಿ ನೋಡಿಕೊಂಡು ನೋಡಿಕೊಂಡು ಎಲ್ಲ ಒಂದರಿ ಹಾಕಿದ್ರೆ ಮತ್ತು ಜಾಸ್ತಿ ಆದರೆ ಕಷ್ಟ. ಸೊಪ್ಪು ಸೊಪ್ಪು ಒಂದು ಲಿಮಿಟ್ಟಾಗಿ ಇರಕ್ಕಲ್ಲ. ಹಾಗಾಗಿ ರಜ ರಜವೇ ಸೇರಿಸಿಕೊಂಡು ಬೆರೆಸಿಕೊಂಡು ನೋಡಿಕೊಂಡು ಹಾಳಿತು ನೋಡಿಕೊಂಡು ಸೇರಿಸುತ್ತಾ ಇಪ್ಪದು. ಇದು ಕಟ್ಟೆತ್ತಿಲ್ಲದ ಮಾವಂದೇ ಹತ್ತಿದೆ ಈಗ ಮಾಡ್ತಾ ಇಪ್ಪದು. ಹಾಗೆ ಈಗ ಎಲ್ಲ ಬೆರೆಸಿ ಆಯ್ತು. ಬೆರೆಸಿ ಆದ ಮೇಲೆ ಅದರ ಆಗ ಬಾಳೆ ಬಾಡಿಸಿ ಮಡಗಿತ್ತಲ್ಲದ ಅದರಲ್ಲಿ ಹಾಕಿ ಅದರ ಮಡಚೋದು. ಮಡಚುವಾಗಲೂ ಹಾಗೆ ಹೆರೆಲ್ಲ ಹೋಪಲಾಗ ಅದು ರಜಾ ಗಟ್ಟಿ ಇರ್ತು. ಹಾಗಾಗಿ ನೀ ಅರಿಯ ಆದರೆ ಬಾಳೆ ಎಲ್ಲ ಎಷ್ಟು ಬಾಳೆ ಅಳತೆ ಇದ್ದು ಅಷ್ಟು ಹಾಕಿ ಚೆಂದಕ್ಕೆ ಮಾಡಿಸಿ ಈ ಆಗಲೇ ನೀರು ಬಿಸಿ ಹಪ್ಪಳ ಮಡಗಿದ ಅಟ್ಟೆನೊಳಗಡೆ ಮಡಗಿ ಒಂದಕ್ಕೆ ಒಂದು ಒಂದರ ಮೇಲೆ ಒಂದು ಮಡಿಕೊಂಡು ಹೋಗಿ ಮಡಗಿ ಒಂದು ಸಾಧಾರಣ ಅರ್ಧ ಮುಕ್ಕಾಲು ಗಂಟೆ ಅದು ಬೇವಲೆ ಮುಚ್ಚಿ ಮಡಗಿ ಅಪ್ಪಾಗ ಇದು ರೆಡಿ ಆಯ್ತು. ನಮ್ಮ ಪತ್ರಡೆ ರೆಸಿಪಿ ರೆಡಿ ಆಯ್ತು. ಇದರ ಇನ್ನು ಬಾಳೆಲೆಯಿಂದ ತೆಗವದು, ಬಟ್ಲಿಂಗ್ ಹಾಕೋದು, ತುಪ್ಪ ಅಥವಾ ಚಟ್ನಿ ಚಂದಕ್ಕೆ ಒಳ್ಳೆ ಖಾರ ಚಟ್ನಿ ಆದ್ರೂ ಅದಕ್ಕೆ ಬೆಲ್ಲ ಹಾಕಿದಂಗೆ ರಜೆ ಸೀವಿಕು ಖಾರ ಚಟ್ನಿ ಹಾಕಿತ್ತು ತಿಂದತ್ತು. ಎಂಜಾಯ್ ಮಾಡಿ.